Hello friends, Sri kitchen ಚಾನಲ್ಗೆ ಸ್ವಾಗತ. ಈ ದಿನ ಈ ವಿಡಿಯೋದಲ್ಲಿ ನಾನು milkpudding ಮಾಡ್ತಾಯಿದ್ದೀನಿ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಪುಡ್ಡಿಂಗ್ ಮಾಡೋದಕ್ಕೆ ನಾನು ಅರ್ಧ ಲೀಟ್ರು ಹಾಲು ಯೂಸ್ ಮಾಡಿದ್ದೀನಿ. ಈಗ ನಾನು ಒಂದು ಪಾತ್ರೆಗೆ ಅರ್ಧ ಲೀಟ್ರ್ ಹಾಲು ಹಾಕಿದ್ದೀನಿ, ಗಟ್ಟಿ ಹಾಲು. ಅದನ್ನು ಕಾಯಿಸ್ತೀನಿ. ಹಾಲು ಸ್ವಲ್ಪ ಗಟ್ಟಿ ಬರಬೇಕು, ಅದಕ್ಕೆ ಸ್ವಲ್ಪ ಅದನ್ನು ತಿರುಗಿಸಿ ಕಾಯಿಸ್ತಾ ಇರಬೇಕು ಹಾಲನ್ನ. ಹಾಲಿನ ಕ ಹಾಲು ಬಂದು ಸ್ವಲ್ಪ ಕಮ್ಮಿ ಆಗಬೇಕು. ಈ ಸಮಯದಲ್ಲಿ ನಾನು ಒಂದು ಸಣ್ಣ ಕಪ್ಪಲ್ಲಿ ಸಕ್ಕರೆ ತೊಗೊಂಡಿದ್ದೀನಿ, ಅದನ್ನು ಹಾಕಿ ಅದು ಅಷ್ಟೇ ಚೆನ್ನಾಗೆಲ್ಲ ತಿರುಗಿಸ್ಬೇಕು ಈ ರೀತಿ. ಹೀಗೆ ಒಂದು ಹತ್ತು ನಿಮಿಷ ಆದಮೇಲೆ ಒಂದು ಮೂರು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ ಸ್ಲರಿ ಮಾಡಿ ಹಾಕ್ತಾಯಿದ್ದೀನಿ ನಾನು ಇದರೊಳಗಡೆ. ಸ್ಲರಿ ಹಾಕಿದ್ಮೇಲೆ ನಾವು ಅದನ್ನು ತಳ ಹಿಡಿಯೋ ಹಿಡಿಬಾರ್ದು, ಆ ರೀತಿ ತಿರುಗ್ತಾ ಇರಬೇಕು. ಕಮ್ಮಿ ಫ್ಲೇಮ್ ಕೊಟ್ಕೋಬೇಕು, ಅದೇ ಸ್ವಲ್ಪ ಗಟ್ಟಿ ಬರುತ್ತೆ ನೋಡಿ. ಈ ಕನ್ಸಿಸ್ಟೆನ್ಸಿ ಬಂದಮೇಲೆ ಸ್ಟವ್ ಆಫ್ ಮಾಡ್ಕೋತೀನಿ ನಾನು. ಈಗ ನಾನು ಒಂದು ಗ್ಲಾಸ್ ಬೌಲ್ ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಎಲ್ಲ ಸರುತ್ತಾ ಇದ್ದೀನಿ, ಅಂಟ್ಕೋಬಾರ್ದು ಅಂತ ಅಷ್ಟೇ. ಬಿಸಿ ಸ್ವಲ್ಪ ಕಮ್ಮಿ ಆದಮೇಲೆ ನಾನು ಈ ಗ್ಲಾಸ್ ಬೌಲ್ಗೆ ಅದನ್ನು ಮಿಕ್ಸ್ ಹಾಕ್ಕೋತೀನಿ. ಇದು ಹಾಕಿದ್ಮೇಲೆ ಅದೆಲ್ಲ ಸಮ ಬರೋ ರೀತಿ ಈ ರೀತಿ ಎಲ್ಲ ಸಮ ಬರೋ ಹಂಗೆ ನೋಡಿ ಅದನ್ನೆಲ್ಲ ಮಿಕ್ಸ್ ಹಾಕ್ಕೋಬೇಕು. ಈಗ ಈ ಬೌಲ್ನ ನಾನು ಒನ್ ಅವರು ಫ್ರಿಡ್ಜಲ್ಲಿ ಇಡ್ತೀನಿ. ಈಗ ಒನ್ ಅವರ್ ಆಗಿದೆ. ನಾನೀಗ ಈ ಮಿಲ್ಕ್ ಪುಡ್ಡಿಂಗ್ನ ಒಂದು ಪ್ಲೇಟ್ಗೆ ಹಾಕ್ಕೋತೀನಿ. ನೋಡಿ ಎಷ್ಟು ನೀಟಾಗಿ ಬಂದಿದೆ ಮಿಲ್ಕ್ ಪುಡ್ಡಿಂಗು. ಈಗ ನಾನು ಇದನ್ನೆಲ್ಲ ಸಣ್ಣ ಸಣ್ಣ ಪೀಸಸ್ಗಳಾಗಿ ಕಟ್ ಮಾಡ್ಕೋತೀನಿ. ಈ ಮಿಲ್ಕ್ ಪುಡ್ಡಿಂಗ್ನ ಹಾಗೇನೂ ತಿನ್ಬೋದು. ನಾನು ಇದನ್ನು ಪೀಸಸ್ಗಳಾಗಿ ಕಟ್ ಮಾಡಿ ಮಿಲ್ಕ್ ಪೌಡ್ರಲ್ಲಿ ಎರಡೂ ಕಡೆ ಡಿಪ್ ಮಾಡಿ ತಿಂದರೆ ಅದು ಇನ್ನೂ ಟೇಸ್ಟು ಹೆಚ್ಚಿಗೆ ಚೆನ್ನಾಗಿರ್ತೈತೆ. ಅದಕ್ಕೆ ನಾನು ಅದನ್ನು ಡಿಪ್ ಮಾಡ್ತಾಯಿದ್ದೀನಿ ಎಲ್ಲ ಪೀಸಸ್ಗಳನ್ನು. ಕೊನೆಯದಾಗಿ ನಾನು ಕೇಸರಿ ಹಾಕ್ತೀನಿ ಮೇಲೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ನೆಕ್ಸ್ಟು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. Thank you friends.